ಅಲ್ಲ
ಅಷ್ಟ್ಯಾಕ್ ಪ್ರೀತಿ ನನ್ ಮ್ಯಾಗ ನಿನಗ?
ಅಲ್ಲಲೇ ಹುಡುಗಿ, ನಿನ್ನ ಮೇಲೆ ಪ್ರೀತಿ ತೋರಿಸ್ಲಾರ್ದ ಮತ್ತೆ ನಮ್ಮ ಊರಾನ್ ಮುದುಕ್ಯಾರ ಮೇಲೆ ಪ್ರೀತಿ ತೋರ್ಸದೈತೆ.
ಹ್ಮ್
ನೀ ಸಣ್ಣಾಗಿರ್ತ, ನಿನ್ನ ಸಾಲಿ ಕರ್ಕೊಂಡೋಗಿ ನಿನ್ನ ಸುಂಬಳ ತೆಗದ ನಿನ್ನ ನಾನ ನಿಂದ
ಹಾ ಯಾರ ಯಾರ ಯಾರನ್ನ? ಯವ್ವ, ನನ್ನ ಸುಮ್ಮನೆ ತೆಗಿತಿದ್ದೆ? ಛೀ, ಬಾ ಈಗ ತೆಗಿ ಬಾ ನೋಡು.
ಸಣ್ಣಾಗಿದ್ದಾಗಳ ಈಗ ಯಾಕೆ ತೆಗ್ಯಾಕ ಹೋಗಿಲ್ಲ ನಾನು? ಈ ಏ ಏ ಆಗೋದಿಲ್ಲ, ಏ ಈಗ ಆಗೋದಿಲ್ಲ, ಈಗ ಆಗೋದಿಲ್ಲ ಬಿಡು ಸರಿ.
ಬಾ ಬಾ. ಮಾತಂದ್ರ ಮಾತ್ರಿ ಯಾಕ್ರಿ ಹೇಳ್ರಿ, ಸಾಕ್ಷಿ ಹೇಳ್ತಾರ.
ಮತ್ ಈಗ ನಾವು ಸುಂಬಳ ತೆಗೆದ್ರೆ ಮಂದಿ ಬೇರೆ ತಿಳ್ಕೊತಾರ.
ಯಾರು ಇಲ್ಲ ನನ್ನ ಬಗ್ಗೆ ಪರವಾಗಿ ಮಾತಾಡೋರು.
ಯಾರೊಬ್ರು ಇಲ್ಲಿ ಇಲ್ಲ, ಎಲ್ಲ ನನ್ನ ಅಭಿಮಾನಿಗಳು ಅಭಿಮಾನಿಗಳು ಶಾಂತ ರೀತಿಯಿಂದ ಇರ್ಬೇಕು, ಎಲ್ಲ ಅಭಿಮಾನಿಗಳು ಶಾಂತ ಇಲ್ಲ.
ಏನ ಸಣ್ಣಾಗಿರ್ತ ತೆಗ್ದಾನಿಲ್ಲ ಸಿಂಬಳ. ಬಾ ತೆಗಿ ಬಾ ತೆಗಿ.
ಏ ಈಗ ನಾನು ನಿನ್ನ ಸುಂಬಳ ತೆಗೆದ್ರೆ ಮಂದಿ ಬೇರೆ ತಿಳ್ಕೊತಾರ, ಸುಮ್ಕೊಂಡ್ರೆ.
ಆತ ಆತ. ಹಾ ಹಾ
ನಿನ್ನ ಸಣ್ಣಾಗಿರ್ತ ನಾ ಸುಂಬಳ ತೆಗದ್ ಸಾಲಿ ಕರ್ಕೊಂಡು ಹೋಗಿ ನಿಂದ ಯಾವರ ಸಣ್ಣಾಗಿದ್ದಾಗ ಸಣ್ಣ ಹುಡುಗ ಚಡ್ಡಿ ಜಗ್ಗಿತ್ತಂದ್ರ ಅವ್ರಿಗೆ ಅಡ್ಡ ಬಯಂಗ್ ಬಡಿ ಭೂಪ್ ನಾನ.
ಹಾ. ಯವ್ವ ಒಲ್ಲೆವ,
ಏ ನಿಜ ಆಯ್ತು, ಇದ್ದದ್ದ ಹೇಳಿನ, ಬೇರೆ ಹೇಳಿನ
ಈ ಆಟದಾಗ ನಾ ಇಲ್ಲ, ನಾ ಅನ್ನಂಗಿಲ್ಲ ಅದನ್ನ.
ಇಲ್ಲ. ಇದು ಈಗಿಂದ ಅಲ್ಲ, ಸಣ್ಣಾಗಿದ್ದಾಗಿನ ಸುದ್ದಿ.
ಹಾ ಹಾ ಹಿಂಗ ಯಾಕ ಯಾಕ ನನ್ನ ಪ್ರೀತಿ ಮಾಡ್ತಿದ್ದಿ ನೀನು?
ಹಾ, ನಿನ್ನ ಮದ್ವಿ ಮಾಡ್ಕೊಳಕ ಹುಡುಗಿ, ನಿನ್ನ ಮದ್ವಿ ಮಾಡ್ಕೊಳಕ
ಹೋಗ ಹೋಗ ನೀನ ಸಣ್ಣಾಗಿರ್ತ ಸಾಲಿ ಸುದ್ದಿ ಹೇಳಿದ್ರ ನಾನ್ ನಿನ್ನ ಮದ್ವೆ ಯಾಕಿನಂತ ತಿಳ್ಕೊಂಡೇನ ದೋಸ್ತ?
ಮದ್ವಿ. ಹಾ ಹೇಳ ಗೆಳತಿ,
ಈ ಜನ್ಮದಾಗ ಅದು ಸಾಧ್ಯವಾಗದ ಮಾತು.
ಯಾಕೆ ಸಾಧ್ಯ ಆಗೋದ್ರು? ಒಮ್ಮೆ ಟ್ರೈ ಮಾಡಿ ನೋಡ. ನನಗೆ ಅಂದಿಲ್ಲೋ ಚಂದಿಲ್ಲೋ ಕದರ್ ಆಗಿಲ್ವೋ ಹೇಳ.
ಕಡಕ್ಕಾಗಿಲ್ವೋ? ಏ ಏನ್ಲೇ ಬರೀ ಓಳು ಬರೀ ಓಳು ಬರೀ ಓಳು ಬರೀ ಓಳು ಎಂ ಟಿ ಬಿ ಸುಬ್ಬಲಕ್ಷ್ಮಿಗೆ ಬರೀ ಬರೀ ಓಳು
ಮತ್ತ ಬ್ಯಾಡ, ಇದು ಬ್ಯಾಡ ಅಂದ್ರೆ ಹೇಳಿ, ಇಲ್ಲೇ ಬೀಚ್ ಹೋಗಿತ್ತನ. ನಾವು ಉಪೇಂದ್ರ ಫ್ಯಾನ ಅದಲ್ಲ. ಬರಿ ಓಳು ಬರಿ ಓಳು ಜಿ ಟಿ ವಿ ಮಾದೇಗೌಡ್ರಿಗೆ ಬರಿ ಓಳು ಬರಿ ಓಳು.
ಬರೀ ಓಳು
ಸಂಸಾರ ಇಲ್ಲದೆ ಎಲ್ಲ ತೀರಿಸು, ಸಂಸಾರ ಇಲ್ಲದೆ ಎಲ್ಲ ತೋರಿಸು, ಪ್ರೀತಿ ಮಾಡಲು ಚೈತನ್ಯ ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರಿಹೋಳು ಬರಿಹೋಳು, ಜಿ ಟಿ ವಿ ಮಾದೇಗೌಡರಿಗೆ ಬರಿಹೋಳು ಬರಿಹೋಳು.
ಬರೇ ಓಳು ಬರೀ ಓಳು. ಇದನ್ನೆಲ್ಲ ಹಾಕೊಂಬಂದಿ ಮೂರು ಜುಟ್ಲ ಎಲ್ಲಿ ಬಿಟ್ಟು ಬಂದಿ?
ಅವ್ ಜುಟ್ಟೆಲ್ಲ ಬಾಡಿಗೆ ಕೊಟ್ಟ, ಇವತ್ತು ಬಾಡಿಗೆ ಭಾಳ ತುಟ್ಟಿತ್ತಲ್ಲ.
ವಲ್ಲಪ್ಪ, ನಾ ನೀನು ಪ್ರೀತಿ ಮಾಡಿದ್ರು ಹೋಗ್, ನಾವಲ್ಲೇ ವಲ್ಯ.
ಇಲ್ಲ, ಇದನ್ನ ಮಾಡಿ ನೋಡಿ ಏನಾಗೋದಿಲ್ಲ. ಇದನ್ನ ಮಾಡಲ.
ಒಂದೇ ಸಲ ಒಂದೇ ಸಲ ಮಾಡ್ತೀನಿ, ಎರಡು ಸಲ ಮಾಡಂಗಿಲ್ಲ.
ಹ್ಞೂ ಒಂದೇ ಸಲ ಮಾಡ್ಬೇಕಾಕೈತಿ. ಮುಂದೆ ಅವ್ನು ಸಂಜೆ ಬರ್ತಾನ ಬಡಿಗೆ ಹಿಡ್ಕೊಂಡು.
ಹೊಡಿ ಅವನಿಗೆ ಚಿಗಿಲಿಗಿಲಿ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಮನಸ್ಸಿನಾಳದ ಸ್ವೀಟ್ ಕೇಳಿ ಮನ ತರಸಿನಿ ಫಕೀರ. ಮನಸ್ಸಿನಾಳದ ಸ್ವೀಟ್ ಕೇಳಿ ಮನ ತರಸಿನಿ ಫಕೀರ. ತನುವನವನ ಸ್ವೀಕರಿಸುವ ಬೇಗನೆ ಸರಳ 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 ಸರಳ. ಸರಸಗೆ ಬಾರೇ ಸರಳ, ಸನಿಯಗೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕ ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕ ಕಾಡಿತು ಬಹಳ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ವಿಪಾಸ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ವಿಪಾಸ. ತಳವಿದ ಸಿಗದು ಎಂದ ಕೋಮಲ ಸರಳ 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 ಲಲಲ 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 ಲಲಲ.
ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ.
ವಾ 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 ವಾ. ಹಾ ಮ್ಯೂಸಿಕ್.
ಜೋಡಿ ಜೋಡಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ. ಜೋಡಿ ಜೋಡಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಏ ಏ ಸೇವಂತಿ, ಅಲ್ಲಿ ಏನ್ ನಡೆಸಿ ಜೋಡಿ ಕೂಡಿ ನಿನ್ನ ಡ್ಯೂಟಿ?
ನಾನಾ ನಾನಾ
ಕೈ ಕ್ಯಾ ಕೊಟ್ಟಲ್ಲಿ ನಮ್ ಕೈಯಾಗ ತೆಂಗಿನಕಾಯಿ ಪಟ್ಟಿ ನೋಡ. ಈ ಮಗನ ಜೋಡಿ ಹಿಂಗ ನಿತ್ಯಂದ್ರ ತರ್ತಾನೆ ಈ ಮಗ ಮೂರ್ ತಿಂಗಳದಾಗ ನಿನಗ ಹೊಟ್ಟಿ. ಯಾವ ಇವ ಮಗ? ಬೆಳಗಲಿ ಮಂಜ ನೀವು?
ಬಂಟನೂರ್ ಬಂಟವ.
ಅಲ್ಲ ಅಲ್ಲ, ಬಾಂಟ್ನೂರ್ ಮಂಜ ಇವ. ಲೇ ಲೇ ಮಂಜ, ಏನ್ ನಡೆಸಿಲ್ಲ ಈಕಿ ಗೋಡಿ ಕೂಡಿ? ಹಂಗ್ಯಾಕದ್ ಹುಚ್ಚಿಡ್ದು ಮಂಗನಗತಿ ದಕ್ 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 ಕುಣ್ಯಾಕತಿ. ಈಕಿ ಯಾರದಾಳ ಅನ್ನೋದು ಗೊತ್ತೈತಿಲ್ಲ ನಿನಗ?
ಯಾರು
ನನ್ನ ಲವ್ವರ್ ಅದಾಳಲೇ, ನನ್ನ ಲವ್ವರ.
ಬಪ್ಪರೆ ಬಾಡ್ಯಾನ ಮಗನ, ಅವನವನು ಯಾವಾಗ ನೋಡ್ತೀನಿ ನೋಡ, ದೊಡ್ಡ ದಾರಿಯಿಂದ ಬಂದ ಬಿಡ್ತಾನ. ನನ್ನ ಲವರ್ ಅದಾಳ, ನನ್ನ ಲವರ್ ಅದಾಳ ಅಂತ. ಈಕೆ ಹಂಗ ನಿನ್ನ ಲವರ್ ಹಾಕಾಳಲಿ? ಈಕಿ ಕೂಡ ಸಣ್ಣಾಗಿರ್ತ ಫುಲ್ ಸಾಲಿ ಕಲತು ಜೋರ್ ಮಾಡಿದ ಮಗ ಅದನ್ನ. ಈಕಿ ನನ್ನ ಲವರ್ ಅದಾಳ.
ಹ್ಮ್
ದೋಸ್ತ, ನೀನು ನನ್ನ ಲವರ್ ಅಲ್ಲ, ಇವನು ನನ್ನ ಲವರ್ ಅಲ್ಲ.
ಹ್ಮ್
ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಹ್ಮ್
ನಾನ್ ಯಾರು? ಬೋರ್ಡ್ ಇಲ್ಲದ ಬಸ್.
ಹ್ಮ್
ಇನ್ನೂ ಲೈಸೆನ್ಸ್ ತಡಿ, ಇನ್ನೂ ಲೈಸೆನ್ಸ್ ನಾ ಯಾರಿಗೂ ಕೊಟ್ಟಿಲ್ಲ.
ಅದಕ್ಕೆ ಹತ್ತಿ ಕೂತೀವಿ ನಾವು.
ಹಾ
ಯಾರು ಬೇಕಾದ್ರೂ ಬಂದು ಹೊತ್ತಬೋದಪ್ಪ ಗಾಡಿ ಹೊಡ್ಯಾಕ, ಡ್ರೈವಿಂಗಿಗೆ. ಇಲ್ಲ ಹೊಡಿಲೆ, ನೀನು ನನ್ನ ಲವರ್ ಅಲ್ಲ, ನೀನು ನನ್ನ ಲವರ್ ಅಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತೇಳಿ ನಾನು ನಿಮ್ ಜೊತೆ ಡ್ಯಾನ್ಸ್ ಮಾಡಿನ ಅಷ್ಟ.
ಯಾಕ್ ಹೌದಾ ಲೇ ಮಂಜ, ಏನು ಈಕಿ ಇಬ್ಬರ ಮ್ಯಾಗ ಮನಸ್ಸಿಲ್ಲ ತಳಲು, ಹೆಂಗ್ ಮಾಡೋದು ಇನ್ನ?
ಹೆಂಗ ಮಾಡೋದಂದ್ರೆ ಏನು ಹೇಳಿದ್ಲಿ, ಇದ ಈಗ ಮಿರಾಜ್ ಬಸ್ ಸ್ಟ್ಯಾಂಡ್ದಾಗ ಇಳಿದ ಬುಧವಾರ ಪೇಟೆದಾಗ ಅವನವನ ಇದನ್ನ ಮಾರವ್ರಂಗ ಕಾಣ್ತೀನಿ. ನಿನ್ಯಾಂಗ ಲವ್ ಮಾಡ್ತಾಳಾಕಿ? ಈಕೆ ಯಾವತ್ತೂ ನನ್ನ ಲವ್ ಮಾಡ್ದ. ಈಗ ನೋಡಿದ್ರೆ ಮೂರು ಮಂದಿ ಫ್ರೆಂಡ್ಸ್ ಆಗಿರ್ನು ಅನ್ನತ್ತಾಳ. ಫ್ರೆಂಡ್ಸ್ ಆಗಿದ್ ಬಿಟ್ರ ಆತ್ಲೆ, ಮತ್ತ ನಾ ಇರ್ಲಾರ್ದ ನೀ ಎಲ್ಲಾರ ದೊಡ್ಡ ಕಡೆ ಕರ್ಕೊಂಡು ಅದಿಪ್ಪ ಈಕಿನ.
ಎಂತ ಹುಡುಗ ಮಾತಾಡ್ತಿಲಿ ಕಿಸಬಾಡಿಸ್ಕೊಂಡ ನಾ ಇಲ್ದಾಗ ನೀ ಎಲ್ಲರ ಕರ್ಕೊಂಡು ಹೋದಿ ಎಂ ಸೆಂಟ್ ಫ್ಯಾಕ್ಟ್ರಿ ಕಡೆ.
ಅಲ್ಲಿ ಕರ್ಕೊಂಡೋಗಿ ಏನ್ ಮಾಡ್ಲಿ? ನಿರಾನಾರ ಇಟ್ಟು ಗುಡ್ಡಾನ ಹಸನು ಮಾಡ್ಯಾರ ಅದನ್ನ. ಎಲ್ಲಿ ನಿತ್ರು ಎದ್ದು ಕಾಣ್ತೀವಿ ನಾವು.
ನೋಡ, ನೀವು ಕರ್ಕೊಂಡಕ್ಕಿನಂದ್ರ ಅಣ್ಣ ಎಷ್ಟು ಖುಷಿ ಆಗ್ಬಿಟ್ಟ ನೋಡ. ನಿಮಗ ಬಾಳ ಖುಷಿ ಆಗ್ಬಿಟ್ಟತಲ್ಲ. ಏಯ್ ಏನ್ರಲ್ಲೇ ನೀವಿಬ್ರು ಮಾಡೋದು?
ಲವ್ ಹುಡುಗಿ ಲವ್.
ಲವ್ ಅಂತ ಹೊಡಿಬೇಡ್ರಲ್ಲೇ ನೀವಿಬ್ರು ಡವ್. ದೋಸ್ತ, ನನ್ನ ಲವ್ ನಿಮ್ಮಿಬ್ರಿಗೂ ಬೇಕಂದ್ರ ತಂದು ಕೊಡ್ರಿ ನನ್ನ ಜಡಿಗೆ ಒಂದು ಗುಲಾಬಿ ಹೂ ಅಂದ್ರೆ ಮಾಡಕ್ಕಿ ನಾ ನಿಮ್ಮಿಬ್ರನ್ನ ಲವ್.
ನಾನ್ ನಿನಗ್ ತಂದು ಕೊಡೋದಾದ್ರೆ ಹೂವು, ಇನ್ನೊಂದ್ಸಲ ಗಿಚ್ ಗಿಲ್ಗಿಲ್ ಅನ್ಸಿದ್ರೆ ಕೊಡ್ತಾನ ನೋಡು.
ಕೊಡ್ಲಿ ಕೊಡ್ಲಿ ತಡಿ, ಒಂದೇನ ಎಬಸ್ತಾನಂತವ.
ಫಿಕ್ಸ್ ಅದ ಹೊಡಿ. ಅವ ಎಬ್ಸಂಗಿಲ್ಲ ಈಗ.
ಆ ಮತ್ತೆ ತೇ ತೇ ಎಬಸ.
ಅನ್ನದ ಪಾತೆಯೇ ಅಪತಿ ಕೇನ ಅಪಾತಿಯ ಅಪತಿ ಕೇಕು ಅಪಾತಿತೋ ಅಪತಿ ಕೂಸ್ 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 ಅಪಾಚಯೇ.
ಅಪಾತಿ ಕೆ ಕೆ ನಾ ನಾ ಅನಂದ ಪಾತಿಯ ಅಪಾತಿ ಕೆ ಕೆ ಕೋ ನಾ ಪಾತಿಯ ಅಪಾತಿ ಕೆ ಕೆ ಕೋ ನಾ ಪಾತಿಯ ಅಪಾತಿ ಕೆ ಕೆ ಕೋ. ರೊಟ್ಟಿ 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 ನಿಂದ ಪಾಳೆ.
ಯಾವ ರೊಟ್ಟಿಲೆ?
ರೊಟ್ಟಿ ರೊಟ್ಟಿ ಚೈನೀಸ್ ಚೈನೀಸ್ ಇದು ನಮ್ಮದಲ್ಲ ಇಂಡಿಯಾದ.
ರೊಟ್ಟಿ ಅನ್ಲೆ ರೋಟಿ ಚೈನ್ ರಾಟಿ ರಾಟಿ ಮತ್ತ್ಯಾಕ ರಾಟಿ ಹೊಡಿ ಒಂದು ರಾಟಿ.
ಏ ಹುಡುಗಿ ಯಾಕೆ ಹಿಂಗಾರ್ತಿ ಈ ಮಾತಲ್ಲಿ ಮಳ್ಳ ಮಾಡ್ತಿ ವರ್ಷಾತ ಹಿಂಗ ಆತಿ ನೀ ಸಿಗುವಲ್ಲಿ ಕೈಗೆ. ಏ ಹುಡುಗಿ ಹಿಂಗ ಕರ್ತಿ ಕಿತ್ತಲ್ಲಿ ಸುತ್ತ ಮಾಡ್ತಿ ಮೂವತ್ತ
ನಿನ್ನ ನಡುವೆ ಕಣ್ಣೈತಿ, ನಡಿಗೆ ಕಣ್ಣು ಕುಗ್ಗೈತಿ, ನಿನ್ನ ಗುಂಗ ಏರೈತಿ, ಮತ್ತೆ ಮಂಗ ಆಗೈತಿ, ನನ್ನ ತಲೆಯ ಕೆಡಿಸೈತಿ.
ಏ ಹುಡುಗಿ
ಯೋಳೋ ಶಬ್ರು ಡೊಂಗಿ ಮಾಮ
ಚುಟು ಚುಟು
ಎಲ್ಲೋ ನಾಯಕ್ ಮಾಮ
ಅಲ್ಲೇ ಉಪೇಂದ್ರ
ಅವನ್ ಏನ್ ಇದನ್ನ ಕಾಣುವಲ್ಲ.
ಅವನು ಬ್ಯಾಸರಾಗಿರ ಬಿಚ್ಚ ಬಿಡ್ತಾನೆ ಮತ್ತೆ.
ಏ ಇಲ್ಲ, ನನಗ್ ಬಾಳ ಇಷ್ಟ ಆಗೈತಿ ಡ್ರೆಸ್ ಬಾಳ ಇಲ್ಲಿ ನಟ್ಟೆವ್.
ಚುಟು ಚುಟು ಬನತೈತೆ ಹುಡುಗಿ ಚುಮು ಚುಮು ಆತೈತೆ. ಚುಟು ಚುಟು ಬನ್ನತೈತೆ ಹುಡುಗಿ ಚುಮು ಚುಮು ಆತೈತೆ.
ರಾತ್ರಿ
ಊರ್ ತುಂಬ ಹುಡುಗಿರಿದ್ರೆ ನಿನ್ನ ಮೇಲೆ ನನ್ನ ನಿದ್ರು ಮನ್ಸಿದ್ರು ಇಲ್ದಂಗ ನುಡಿತಿ, ಇನ್ಯಾವ ಸಾಲ್ಯಾಗ ಕಲಿತಿ. ನಿನ್ನ ನೋಟಕ ಮೈ ಮಾಟಕ ಬ್ಯಾಲೆನ್ಸ್ ತಪ್ಪೈತಿ. ಹೇ ಹುಡುಗಿ.
ಹೇಳುವ ಡುಮ್ಮು ಮುಮ್ಮು.
ಚುಟ್ಟು ಚುಟ್ಟು ಹಾ.
ಎಲ್ಲ ಅನ್ನಕತ್ತ ನಾವು ಕುಂತ ಬಿಟ್ಟ ನಾವು ಸುಸ್ತಾಗೈತವ.
ನೋಡಿ ಹ್ಯಾಂಗ್ ಮಾಡಕತ್ತ ನೋಡಲ್ಲಿ.
ಯಾವ ಅಲ್ಲವಾನ.
ವಯಸ್ಸನ್ ತುಸಾಗಿ ಅವನ ಸುಸ್ತಾಗಾಕ ಏನು ಕಮ್ಮಿದ್ ಕಮ್ಮಿ ಆದ್ರೆ ಸಾತ್ರ ಎರಡು ಸಲ ಸಾವ್ತಿದ್ದೀಗ ಅವ.
ಯಾವಾಗ?
ವಯಸ್ಸನ್ ತುಸಾಗತ್ ಮಾಡ್ಯಾನ ಅವಂಗ.
ಚುಟ್ಟು ಚುಟ್ಟು ಅನ್ನತೈತಿ ನನಗ ಚುಮು ಚುಮು ಆತೈತಿ. ಲಾ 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 ಲಾ.
ಹೋದ್ ನನವ ಹಿಂಗ ಹೋದ್ರೆ ಏನ್ ಮಾಡ್ಲಪ್ಪ?